ಹಾಯ್, ಹಲೋ, ನಮಸ್ಕಾರ. ಹೆಂಗದೀರೆಲ್ಲರೂ? ಆರಾಮದೀರಂತ ತಿಳ್ಕೊತೀನಿ. ನಾನು ಆರಾಮದೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್, ಶೇರ್, ಕಮೆಂಟ್ ಹಾಗೆ ಮಾಡ್ತಾ ಇರಿ ಹೇಳ್ತಾ, ನೀವು ತಮ್ನಿಲ್ನಲ್ಲಿ ನೋಡಿದ ಹಾಗೆ ನಾನಿವತ್ತು ಫೇಸ್ ಪ್ಯಾಕನ್ನು ಮಾಡ್ಕೋಬೇಕು ಅನ್ಕೋತೀನಿ. ಫೇಸಲ್ಲಿ ತುಂಬಾ ಡಾಗಿದೆ ಗೈಸ್, ನೋಡಿ. ಬಂಗ ಅದು ಎಲ್ಲಾನು ಆಗ್ಬಿಟ್ಟೈತಿ. ಏನಾರ ಬಂಗಿಗೆ ಕ್ರೀಮ್ ಇತ್ತಂದ್ರೆ ಸೊ ಪ್ಲೀಸ್ ಕಮೆಂಟ್ ಮಾಡಿರಿ. ಸೊ ಇವಾಗ ವೇದು ಕರ್ಕೊಂಡು ಬಂದೆ ಸ್ಕೂಲ್ಗೆ ಹೋಗಿ. ನೋಡಿ, ಹಾಯ್ ಮಾಡು, ಸೇ ಹಾಯ್.
ಹಾಯ್.
ಐಸು, ಸೇ ಹಾಯ್. ಇವ ಮಗ ರೀ, ಅವಳು ನನ್ನ ಮಗಳು, ಇಬ್ರು. ಸೊ ಫೇಸ್ ಪ್ಯಾಕ್ ಮಾಡೋಣ. ಅದಕ್ಕಿಂತ ಮುಂಚೆ, ಯಾಕಂದ್ರೆ ಬೆಳಗ್ಗೆ ಸ್ವಲ್ಪ ನಾಷ್ಟ ತಿಂದು ಹೋಗಿನ್ರಿ, ಹೊಟ್ಟೆ ತುಂಬ ಹಸಿವಾಗತ್ತದ್ರಿ. ಸೊ ಅದಕ್ಕೆ ಏನಾರ ಮಾಡ್ಕೊಂಡು ತಿನ್ನಮ್ಮ ಫಸ್ಟು, ಆಮೇಲೆ ತಿಂದ ಮೇಲೆ ಫೇಸ್ ಪ್ಯಾಕ್ ಮಾಡ್ಕೋಬೇಕು ಅನ್ಕೊಂಡಿನಿ. ಎಷ್ಟು ದಿನ ಏನೂ ಇಲ್ಲ, ಏನೂ ಮಾಡ್ಕೊಂಡಿಲ್ಲ. ಏನು ಪಾಂಡ್ಸ್ ಪೌಡ್ರ್ ಅಷ್ಟು ಹಚ್ಕೋತೀನಿ, ಏನೋ ಬಂಗಿಂದ ಒಂದು ಯಾವ್ದಾರು ಕ್ರೀಮ್ ಯೂಸ್ ಮಾಡ್ತೀನಿ ಅಷ್ಟೇ, ಬಂಗು ಹೋಗಾತಿಲ್ಲ. ಸೊ ಬರ್ರಿ, ನಿಮ್ಮ ಜೊತೆ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದು ನೋಡಿ ಗೈಸ್, ದೋಸೆ ಹಿಟ್ಟು ರಾತ್ರಿನೇ ನೆನೆ ಇಟ್ಟಿದ್ದೆ. ದೋಸೆ ಹಿಟ್ಟು, ದೋಸೆ ಮಾಡ್ತೀನಿ. ದೋಸೆ ಒಂದು ಸ್ವಲ್ಪ ಬೇರೆ ರೀತಿಯಲ್ಲಿ ಮಾಡ್ತೀನಿ, because ಬರೇ ಅದೇ ಥರ ತಿಂದು ತಿಂದು ಮಕ್ಕಳಿಗೂ ಕೂಡ ಇದು ಆಗುತ್ತೆ. ಇಲ್ಲಿ ಫ್ರಿಜ್ಜಲ್ಲಿ ಬೀಟ್ ಐತಿ, ಬೀಟ್ ತಗೋತೀನಿ. ಬೀಟು, ಆಮೇಲೆ ಒಂದು ಟೊಮೆಟೊ.
ದೋಸೆ ಬೀಟ ಟೊಮೆಟೊ.
ಹಾಕ್ಬೇಡ, ಸರಿ. ಇವನಿಗೆ ದೋಸೆಗೆ ಬೀಟ ಟೊಮೆಟೊ ಇಷ್ಟ ಇಲ್ಲ ಅಂತೇಳ್ರಿ, ಅದಕ್ಕೆ ಹಾಕಂಗಿಲ್ರಿ. ಸೊ ನಾನು ಹಾಕೋತೀನಿ. ಅಪ್ಪ, ಒಂದು ಇದು ತಗೊಂಬ, ಒಂದು ಆನಿಯನ್ ಕೊಡು. ಅಲ್ಲೇ ಐತೆ ನೋಡು.
ಇಲ್ಲಿಂದ ಎಷ್ಟು?
ಒಂದೇ ಕೊಡು. ನೀ ತಿನ್ನಂಗಿಲ್ಲಲ್ಲ ಆನಿಯನ್ ಅದೆಲ್ಲ ಹಾಕೊಂಡು. ನಿನಗೆ ಸಾದಾ ಮಾಡಿಕೊಡ್ತೀನಿ, ನಾ ಮತ್ತು ಐಶು ಹಾಕೊಂಡು ತಿಂತೀವಿ. ಎಷ್ಟು ಗೈಸ್ ಹಾಕ್ತೀನಿ. ಆಮೇಲೆ ಚಟ್ನಿ ಮಾಡ್ಬೇಕು ಫಸ್ಟು. ಚಟ್ನಿ ಅಂದ್ರೆ ಮಾಡ್ತೀನಿ. ಸೊ ಅಪ್ಪ, ಹೊರಗೆ ಒಂದು ಸ್ವಲ್ಪ ಶೇಂಗದ ಕಾಳು ಒಣಗಾಕಿನಿ, ಒಂದಿಷ್ಟು ಶೇಂಗದ ಕಾಳು ತೊಗೊಂಡು ಬಾ. ಸೊ ಗೈಸ್, ಫಸ್ಟ್ ಚಟ್ನಿ ಮಾಡ್ಕೋತೀನಿ. ಚಟ್ನಿ ಮಾಡಿಕೊಂಡು ಸಿಗ್ತೀನಿ ಆಮೇಲೆ. ಓಕೆ, ಬಾಯ್. ಅಲ್ಲಿವರೆಗೂ ವೇಟ್. ನೋಡಿ ಗೈಸ್, ಇಷ್ಟೆಲ್ಲ ಹುರಿದು ಇಟ್ಕೊಂಡಿನಿ. ಇದ್ರದ್ದೇನೆ ಚಟ್ನಿ ಮಾಡ್ತೀನಿ. ಶೇಂಗಾದ ಕಾಳು ಮತ್ತು ಬೆಳ್ಳುಳ್ಳಿ, ಒಂದೆರಡು ಮೆಣ್ಸಿನ್ಕಾಯಿ. ಮೆಣ್ಸಿನ್ಕಾಯಿ ಭಾಳ ಖಾರದವ್ರಿ, ಅದಕ್ಕೆ ಮಕ್ಳು ತಿನ್ನಂಗಿಲ್ಲ ಅಂಥೇಳಿ ಎರಡೇ ಹಾಕೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಇದು ಪುಟಾಣಿ ಕಾಳು, ಇಷ್ಟನ್ನು ಹುರ್ಕೊಂಡು ಇಟ್ಕೊಂಡಿನಿ. ಇದರಿಂದ ಚಟ್ನಿ ಮಾಡೋಣ ಇವಾಗ. ಜಗಳಾಡಬೇಡ್ರಿ, ಅದ್ರ ಮೇಲೆ ಕೇರಿರಿ ನೀವು ಇಬ್ರು. ಹಾಂ, ತಳಗ ಆಟ ಆಡ್ರಿ.
ಈಕಿ ನೋಡ್ರಿ, ಈಕಿ ನೋಡ್ರಿ ಹೆಂಗೆ ಹಾರಾಡಕತ್ತಾಳ. Say hi, say hi, say hi. ನೋಡಿ ಗೈಸ್, ಚಟ್ನಿ ಅದನ್ನೆಲ್ಲ ಹುರಿದ್ಬಿಟ್ಟು ಮಿಕ್ಸಿಗೆ ಹಾಕೊಂಡಿಟ್ಟಿದ್ದೀನಿ ನೋಡಿ. ಶೇಂಗಾ ಚಟ್ನಿ ಸ್ವಲ್ಪ ಪುಟಾಣಿ ಕಾಳು ಹಾಕಿ ಇಟ್ಟು ಮಸ್ತ್ ಹತ್ತತ್ತಲ್ಲ ಗೈಸ್, ಸೂಪರ್. ದೋಸೆ ಕೂಡ ಕಾಂಬಿನೇಷನ್, ದೋಸೆ, ಇಡ್ಲಿ ಮತ್ತು ಪಡ್ಡು ಅದ್ರ ಜೊತೆ ತಿಂದ್ರಂತರೂ ಅಯ್ಯೋ ಕಾಂಬಿನೇಷನು ಕಾಂಬಿನೇಷನ್. ಇವಾಗ ಇದ್ರದ್ದೆಲ್ಲ ಸಾಲ್ ಕಾರ್ಡನ್ನು ಸಾಲ್ ತೆಗೆದು ತಗೋತೀನಿ. ಉಳ್ಳಾಗಡ್ಡೆ ಇದು ನೋಡಿ ಗೈಸ್, ಹಿಟ್ಟು ದೋಸೆ ಹಿಟ್ಟನ್ನು ತೆಗೆದಿಟ್ಕೊಂಡಿನಿ ನೋಡಿ, ಈ ಕನ್ಸಿಸ್ಟೆಂಟಿ ಒಳಗೈತಿ. ಮತ್ತು ಬೀಟು, ಈರುಳ್ಳಿ ಮತ್ತು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿನಿ. ನನಗೆ ಮಾತ್ರ, ಅಂದ್ರೆ ಮಗು ತಿನ್ನಂಗಿಲ್ಲ. ಏನಾಯ್ತು ಐಶು? ಯಾಕೆ ಜಗಳ ಆಡತ್ತೀರಿ ನೀವಿಬ್ರು? ಏನು ತಗೊಳಣ ಕುಡು. ಆಗ ಬ್ಯಾರೆದಿಲ್ಲಿ ಬಿದ್ದಾವ ನೋಡು, ತಗೋ. ಎಟ್ಟು ಜಗಳಾಡಬೇಡಪ್ಪ, ಕುಡು. ಆಕಿ ಸಣ್ಣಾಕೆದಳಾಕಿ ಕುಡು. ದೋಸೆ ಮಾಡ್ತೀನಿ ಗಾಯ್ಸ್ ಇವಾಗ. ದೋಸೆ ಅಂದರೆ ನನ್ನ ಫೇವ್ರೇಟ್ ಗೈಸ್. ನಿಮಗೂ ಎಲ್ಲ ಫೇವ್ರೇಟ್ ಇದ್ದರೆ ಕಮೆಂಟ್ ಮಾಡಿರಿ. ಕಮೆಂಟ್ ಮಾಡಿದ್ರೆ ಏನು ಕೊಡ್ತಿ ಏನವ ಅದು ಕೇಳೋರು ನೀವು. ಹಾಗೇನಿಲ್ಲ, ಹೀಗೆ ಮಾತಾಡ್ಕೋತು ಏನು ಮಾತಾಡ್ಬೇಕು ಅಂತ ಹೇಳ್ಬಿಟ್ಟು ಮಾತಾಡೋದು. ಫಸ್ಟು ವೇದುಗೆ ಮಾಡ್ತೀನಿ, ಅವನಿಗೆ ಇದೆಲ್ಲ ಹಾಕೋದು ಇಷ್ಟ ಇಲ್ಲ. ವೇದು, ನಿಂಗೆ ಎಷ್ಟು ದೋಸೆ ಮಾಡಲಿ? ಎರಡು ಮಾಡ್ತೀನಿ.
ದೋಸೆ ಜೊತೆ ಅಂತೂ ಬಟಾಟಿದು ಪಲ್ಯ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್. ಬಟ್ ನಾವು ಇವಾಗ ತಿನ್ನೋದೈತಲ್ಲ, ಅಷ್ಟಕ್ಕೆಲ್ಲ ಎಲ್ಲಿ ಮಾಡ್ಕೋತ ಕುಂಡ್ರಲಿ, ಇವ್ರ ಅಪ್ಪನೂ ಇಲ್ಲ ಅಂತ ಹೇಳಿ ಸುಮ್ಮ ಒಂದ ಮಾಡ್ಕೊಂಡೀನಿ ನೋಡಿ. ಐಶು, ನಿಂಗೆ ಬೀಟ್ ಹಾಕಿದ್ ಬೇಕೇನ್ ಹಂಗ? ವೇದು ಹೇಳ, ನಿಂಗ ಬೀಟ ತಿನ್ಬೇಕಪ್ಪ, ಬ್ಲಡ್ ಜಾಸ್ತಿ ಆಗುತ್ತ. ನೀನ್ ಬೀಟೆ ತಿನ್ನಂಗಿಲ್ಲ. ಏನು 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 ನೀನು? ನಮ್ ವೇದಾಂತ ಬೀಟ್ ತಿನ್ನಕ್ಕ ಬಲ್ಲತನ್ರಿ, ಯಾಕ ಏನೋ. ಬೀಟ್ ತಿನ್ಬೇಕು, ಆರೋಗ್ಯಕ್ಕೆ ಒಳ್ಳೇದು. ಬೀಟು, ಪಾಲಕ್ ಪಲ್ಯ, ಮೆಂತಿ ಪಲ್ಯ ಯಾವುದು ಮುಟ್ಟಲ್ಲೇ ಅನ್ನತ್ತ ಹುಡುಗ್ರಿ. ನಿಮ್ಮಲ್ಲಿ ಮಕ್ಳು ಮಕ್ಳು ಅಂದ್ರೆ ಅವ್ರಿಗೆ ಹೆಂಗೆ ಮಾಡ್ಬೇಕು? ಎಲ್ಲ ಮಿಕ್ಸರ್ ಒಳಗೆ ಸಣ್ಣ ಮಾಡಿ ಚಪಾತಿ ಒಳಗೆ ಅಥವಾ ದೋಸೆ ಹಿಟ್ಟಿನೊಳಗೆ ಹಾಕಿ ಕೊಟ್ರೆ ತಿಂತಾರೆ ನೋಡ್ರಿ. ಆ ಥರ ಮಾಡಬೇಕು. ಇದು ನೋಡಿ ಗೈಸ್, ನನಗೆ ಮತ್ತು ಬೀಟ್ರೂಟು ಈ ಥರ ಮಾಡಿ ತಿಂತೀನಿ ನಾನು. ಬೀಟ್ ಅಂದ್ರೆ ನನಗೂ ಇಷ್ಟ ಇಲ್ಲ ಗೈಸ್, ಬಟ್ ಬ್ಲಡ್ ಸ್ವಲ್ಪ ಕಮ್ಮಿ ಇದೆ ಅಂತ ಹೇಳಾರ, ಅದಕ್ಕಾಗಿ ತಿನ್ನಬೇಕು. ಬನ್ನಿ ಗೈಸ್, ಊಟ ಮಾಡೋಣ. ನೋಡಿ, ದೋಸೆ ಇಷ್ಟು ಮಾಡಿಟ್ಕೊಂಡಿನಿ, ಚಟ್ನಿ ಮತ್ತೆ. ಬರೀ ಊಟ ಮಾಡೋಣ. बॉटल आणलं नाहीस तू?
कुठलं?
पाण्याचं बॉटल आण म्हणले.
तेच तेच.
त्यात कुठं पाणी आहे तेव्हा? बॉटल आण म्हणलं तर काय? नुसतं दोसे तिथे.
हंग.
ನಿಂಗ ಇದ್ರ ದೋಸೆ ಬೇಡಲ್ಲ?
हम्म, बीट ಬೇಡ. मला दबक.
ಬಾಯ್ ಕರ್. ಬನ್ನಿ ಗೈಸ್, ಊಟ ಮಾಡೋಣ. ನೀ ತಿನ್ ಐಶು. ಬರ್ರಿ ಗೈಸ್, ಊಟ ಮಾಡೋಣ. ಮಾಡ್ಲಾ ಊಟ ಮಾಡುವೇದಂತ? ನಿಂಗೆ ಚಟ್ನಿ ಬೇಡ? ಯಾಕ?
ಜರ ಹಾಕು.
ಜ್ವರ ಹಾಕ್ಲಿ?
ಇಷ್ಟ ನೀರ್. ಸಾಕು ಬಿಡು.
ತಿನ್ನು. ಚಟ್ನಿ ಚಲೋ ಆಗ್ಯದ? ಹ್ಞೂ. ಆಯುಷು, ನಿಂಗೆ ಚಟ್ನಿ ಬೇಡ? ಸ್ವಲ್ಪ ಕೊಟ್ಟಿನಿ, ತಿನ್ನು. ದೋಸೆ ಜೊತೆ ತಿನ್ಬೇಕು.
ಏನು?
ತಿನ್ನು.
ಇಷ್ಟ ಇಷ್ಟ ಇದನ್ನ ತಿತ್ತ ಮಮ್ಮಿ. ಚಟ್ನಿ ಬೇಡ.
ಸೊ ಗೈಸ್, ಫೈನಲಿ ನಮ್ಮದು ಊಟ ಆಯಿತು. ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟೆ ಗೈಸ್. ಇವಾಗ ಫೇಸ್ ಪ್ಯಾಕ್ ಮಾಡ್ಕೋಬೇಕಂದ್ರೂ ಬೇಸರ ಬರತ್ತದ, ನಿದ್ದೆ ಬರತ್ತದ ನೋಡ್ರಿ. ಸ್ವಲ್ಪ ಮಲ್ಕೋತೀನಿ ರೀ. ಸಾರಿ, ಫೇಸ್ ಪ್ಯಾಕ್ ಏನು ಮಾಡಲಿಲ್ಲ. ನೆಕ್ಸ್ಟ್ ವ್ಲಾಗ್ ಒಳಗೆ ಫೇಸ್ ಪ್ಯಾಕ್ ಮಾಡಿ ವಿಡಿಯೋ ಮಾಡ್ತೀನಿ. ಫೇಸ್ ಪ್ಯಾಕ್ ಮಾಡೋದಾಗಲಿಲ್ಲ ಇವತ್ತು, ಸಾರಿ ಪ್ಲೀಸ್. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ, ಬಿ ಹ್ಯಾಪಿಯಾಗಿರಿ. ಮತ್ತೆ ಬಾಯ್ ಬಾಯ್ ಮಾಡೋರಿ. ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ.
ಹ್ಮ್?
ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ.
ಸಬ್ಸ್ಕ್ರೈಬ್ ಮಾಡ್ಕೊರಿ.
ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ.
ಬರಂಗಿಲ್ಲ.
ಏ, ಬರ್ತೈತೇನ?
ಏನು?
ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ.
ಸಬ್ಸ್ಕ್ರೈಬ್ ಮಾಡ್ಕೊರಿ.
ಪ್ಲೀಸ್ ಪ್ಲೀಸ್, ನಮ್ಮ ಮಮ್ಮಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ.
ಪ್ಲೀಸ್ ಪ್ಲೀಸ್, ಮಮ್ಮಿ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಮಮ್ಮಿ. ಸೊ ಗೈಸ್, ಇಲ್ಲಿಗೆ ವಿಡಿಯೋನ ಎಂಡ್ ಮಾಡೋಣ.
ಕೊಟ್ಟಿರಿ.
ನೆಕ್ಸ್ಟ್ ವ್ಲಾಗಲ್ಲಿ ಫೇಸ್ ಪ್ಯಾಕ್ ಮಾಡಿದ್ದು ವಿಡಿಯೋನ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ಇವಾಗ ನಿದ್ದೆ ಬರತ್ತದ, ಸ್ವಲ್ಪ ಮನ್ಕೊಂಡು ಎದ್ದು ಆಮೇಲೆ ಶಾರ್ಟ್ ವಿಡಿಯೋ ಒಂದು ಶೂಟ್ ಮಾಡಬೇಕು. ಸೊ ಅದೊಂದು ಮಾಡಬೇಕು. ಹಾಗಾಗಿ ಎಂಡ್ ಮಾಡ್ತೀನಿ. ಒಂದೆರಡು ತಾಸು ಮನ್ಕೋತೀನಿ. ಮನ್ಕೊಂಡು ಎದ್ದಾದ್ಮೇಲೆ ಮತ್ತೊಂದು ಶಾರ್ಟನ್ನು ಅಪ್ಲೋಡ್ ಮಾಡೋಣ. ಬಾಯ್.
ಬಾಯ್.
ಮಾಡೋರಿ.
ಟಾಟಾ.
ಬಾಯ್ ಮಾಡಿ.
ಟಾಟಾ, ಬಾಯ್.
ಹ್ಯಾಂಡ್ ಕಿಸ್ ಕೊಡೋರಿ.
Bye, tata, see you.